ರಾಜ್ಯದಲ್ಲಿ ಎಂಟು ಲಕ್ಷ ಬಿ ಪಿ ಎಲ್ ಕಾರ್ಡ್ ರದ್ದು ಸಾಧ್ಯತೆ. ಈಗ ಚಂದ್ರಕಲಾ, ಏನ್ ವಿಚಾರ ಅಂತಂದ್ರೆ, ಈ ಬಿ ಪಿ ಎಲ್ ಕಾರ್ಡ್ನ ಈ ಹಿಂದೆ ಕಳೆದ ವರ್ಷ ಒಂದಷ್ಟು ರದ್ದು ಮಾಡಿದ್ರು.
ಹ್ಮ್
ಒಂದಷ್ಟು ಅದಕ್ಕೆ ಬಿಜೆಪಿಯವರು ಕಿಚಿ ಕಿಚಿ ಕುಚಿ ಕುಚಿ ಅವ್ರದ್ದು ಗೊತ್ತಲ್ಲ, ಅದಕ್ಕೊಂದು ಆರೋಪಗಳು, ಕಿರಿಕಿರಿ ಎಲ್ಲ ಆಯ್ತು.
ಹ್ಮ್ ಹ್ಮ್ ಹ್ಮ್
ತಿರ್ಗಾ ಎಂಟು ಲಕ್ಷ ಬಿ ಪಿ ಎಲ್ ಕಾರ್ಡ್ ರದ್ದು ಅಂತಂದ್ರೆ ಇಲ್ಲಿ ಏನೋ ಒಂದ್ ಸ್ವಲ್ಪ ಯಾಕೆ, ಹೇಗೆ, ಯಾವ ರೀತಿ ಬನ್ನಿ ನೋಡ್ತಾ ಹೋಗೋಣ.
ಹ್ಮ್
ರಾಜ್ಯದಲ್ಲಿ ಎಂಟು ಲಕ್ಷ ಬಿ ಪಿ ಎಲ್ ಕಾರ್ಡ್ ರದ್ದು ಸಾಧ್ಯತೆ. ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ಪಡೆದವರಿಗೆ ಸರ್ಕಾರದಿಂದ ಶಾಕ್, ಶಾಕ್ ಮೇಲೆ ಶಾಕ್. ಬೆಂಗಳೂರಿನಲ್ಲಿ ಲಕ್ಷಕ್ಕೂ ಅಧಿಕ ಕಾರ್ಡ್ ರದ್ದು. ಅನರ್ಹರ ಪಡಿತರ ಚೀಟಿಗೆ ಸರ್ಕಾರ ಶೀಘ್ರವೇ ಕತ್ತರಿ ಹಾಕುತ್ತೆ. ಆಹಾರ ಇಲಾಖೆಯಿಂದ ವಿಶೇಷ ಕಾರ್ಯಾಚರಣೆ. ಎಸ್
ನೋಡಿ, ರಾಜ್ಯದಲ್ಲಿ ಎಂಟು ಲಕ್ಷ ಬಿಪಿಎಲ್ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆ ಇದೆ. ನಿಮ್ಮ ಮನೆಯ ಬಿಪಿಎಲ್ ಕಾರ್ಡ್ ಕೂಡ ರದ್ದಾಗಬಹುದು. ಹುಷಾರಾಗಿರಿ, ಜಾಗರೂಕರಾಗಿರಿ. ಯಾವಾಗ ಯಾವ ರೀತಿ ಕ್ರಮವನ್ನ ಸರ್ಕಾರ ಕೈಗೊಳ್ಳುತ್ತೆ ಅನ್ನೋದು ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಕ್ರಮವಾಗಿ ಬಿಲೋ ಪಾವರ್ಟಿ ಲೈನ್ ಕಾರ್ಡ್ ಪಡೆದವರಿಗೆ ಸರ್ಕಾರದಿಂದ ಮುಂದಿನ ದಿನಗಳಲ್ಲಿ ಬಿಗ್ಗೆಸ್ಟ್ ಶಾಕ್ ಸಿಕ್ಕರೂ ಸಿಗಬಹುದು. ಸರ್ಕಾರ ಯಾವ ರೀತಿಯಾದಂತ ನಿರ್ಧಾರ ತಗೊಳುತ್ತೆ ಅಂತ ಗೊತ್ತಿಲ್ಲ. ಸೊ ಎ ಪಿ ಎಲ್ ಬಿಡಿ, B P L below poverty line ಮೇಲೆ ಈಗಾಗಲೇ ಸರ್ಕಾರ ಒಂದು ಹದ್ದಿನ ಕಣ್ಣನ್ನ ಇಟ್ಟಿದೆ ಅಂತಾನೆ ಹೇಳ್ಬೋದು.
ಹ್ಮ್
ಇದೇನೋ ನಿನ್ನೆ ಮೊನ್ನೆ ತಗೊಂಡಿರುವಂತ ಡಿಸಿಷನ್ ಅಲ್ಲ. ಸೊ ಹೋದ ವರ್ಷದಿಂದಲೂ ಕೂಡ ಇದು ನಡೀತಾನೆ ಇದೆ. ಬಟ್ ಇಲ್ಲಿವರೆಗೂ ಕೂಡ ಹಂತಕ್ಕೆ ಬಂದಿಲ್ಲ. ಬಟ್ ಈಗ ಎಂಟು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿದ್ರೆ ಕತೆ ಏನು, ಯಾರಿಗೆ ಕೊಡ್ತಾರೆ, ಹೆಂಗ್ ಕೊಡ್ತಾರೆ ಅನ್ನೋದೇ ಕಷ್ಟ.
ಹ್ಮ್
ಆಕ್ಚುಲಿ ಈಗಾಗ್ಲೇ ಹೇಳ್ದಾಗ ಹಾ ಹೇಳಿ ನೀವು.
ಸಿ ನಾವು ಅದನ್ನ ಚರ್ಚೆ ಮಾಡೋಣ. ಅದೊಂದು ನೆಕ್ಸ್ಟ್ ಬ್ರೇಕಿಂಗ್ ಒಂದು ತಗೊಂಬಿಡಿ, ಆಮೇಲೆ ಮುಂದಿನ ನೋಡುವ.
ಎಸ್ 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 ನೋಡಿ, ಇನ್ನ ಹನ್ನೆರಡು ಲಕ್ಷದ ಅರವತ್ತೆಂಟು ಸಾವಿರದ ತೊಂಬತ್ತೇಳು ಅನುಮಾನಾಸ್ಪದ ರೇಷನ್ ಕಾರ್ಡ್ಗಳು ಪತ್ತೆಯಾಗಿದೆಯಂತೆ.
ಹ್ಮ್
ಹನ್ನೆರಡು ಲಕ್ಷದ ಅರವತ್ತೆಂಟು ಸಾವಿರದ ತೊಂಬತ್ತೇಳು ಅನುಮಾನಾಸ್ಪದ ರೇಷನ್ ಕಾರ್ಡ್ಗಳು ಈಗಾಗಲೇ ಪತ್ತೆಯಾಗಿದೆಯಂತೆ. ಈ ಪೈಕಿ ಎಂಟು ಲಕ್ಷ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡಬೇಕು ಅಂತ ಅನ್ಕೊಂಡಿದ್ದಾರಂತೆ. ಆಹಾರ ಇಲಾಖೆಯಿಂದ ಸರ್ಕಾರಕ್ಕೆ ವರದಿ ಕೂಡ ಸಲ್ಲಿಕೆಯಾಗಿದೆ. ತೆರಿಗೆ ಕಟ್ಟುತ್ತಾ ಇರುವಂತಹ ಅವರ ಬಳಿ ಕೂಡ ಬಿಪಿಎಲ್ ಕಾರ್ಡ್ ಇದೆಯಂತೆ. ಯಾಕೆ ಟ್ಯಾಕ್ಸ್ ಕಟ್ಟೋರ್ ಬಳಿ ಯಾಕೆ ಬಿಪಿಎಲ್ ಕಾರ್ಡು? ಕೋಟ್ಯಾಧೀಶ್ವರರು ಕೂಡ ಪಡೆದಿದ್ದಾರಂತೆ ಬಿಪಿಎಲ್ ಕಾರ್ಡ್. ಎಸ್ ನೋಡಿ, ಕೋಟ್ಯಾಧೀಶ್ವರಿಗೆ ಯಾಕೆ ಬೇಕು ಬಿಪಿಎಲ್ ಕಾರ್ಡು?
ಹ್ಮ್
ನಿಮ್ಗೆಲ್ಲ ಎ ಪಿ ಎಲ್ ಕಾರ್ಡ್ ಬೇಕು, ಅಬೋವ್ ಪಾವರ್ಟಿ ಲೈನ್ ಬೇಕು.
ಹ್ಮ್
ಬಟ್ ಇಲ್ಲಿ ಬಡವರಿಗಿಂತ ಶ್ರೀಮಂತರೇ ಬಿ ಪಿ ಎಲ್ ಕಾರ್ಡ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್
ಮನೆಯಲ್ಲಿ ಎರಡ್ ಮೂರ್ ಕಾರ್ ಇರೋರು, ಎರಡ್ ಮೂರ್ ಬೈಕ್ ಇರೋರು, ಮೂರ್ನಾಲ್ಕು ಎಕರೆ ಜಮೀನ್ ಇರೋರು, ಸ್ವಂತ ಮನೆ ಇರೋರು.
ಬಡವ್ರ ಹತ್ರನೇ ಇಲ್ಲ ರೀ.
ಅದೇ ಹೇಳಿದ್ದು.
ನಾನೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೆ ಈ ಹಿಂದಿನ ಒಂದು ವಾಹಿನಿಯಲ್ಲಿದ್ದಾಗ, ಅಲ್ಲಿ ಎಲ್ಲರನ್ನೂ ಕೂಡ ಮಾತನಾಡ್ಸಿದ್ದೀನಿ.
ಹ್ಮ್ ಹ್ಮ್
ನಾನು ಗ್ರೌಂಡ್ ಲೆವೆಲಲ್ಲಿ ಹೋಗಿ ಮಾತಾಡ್ಸಿದ್ದೀನಿ.
ಹೌದು ಹೌದು.
ಎಷ್ಟು ಜನರ ಹತ್ರ, ಎಷ್ಟೋ ಜನರ ಹತ್ರ ಬಿ ಪಿ ಎಲ್ ಕಾರ್ಡ್ ಐತನಮ್ಮ?
ಹ್ಮ್ ನಮ್ಮ ಹತ್ರನೇ ಇಲ್ಲ. ಹ್ಮ್ ಇಲ್ಲ.
ಇಲ್ಲ ಸಾರ್. ಬಿ ಪಿ ಎಲ್ ಕಾರ್ಡೇ ಇಲ್ಲ, ಹಸಿರು ಕಾರ್ಡು ಅಂತವು ಇಲ್ಲ.
ಬಿ ಪಿ ಎಲ್ ಕಾರ್ಡೇ ಇಲ್ಲ.
ಹ್ಮ್
ಮತ್ ನೀವು ರದ್ದು ಮಾಡೋದೇನು ಮಣ್ಣಂಗಟ್ಟೆಯಲ್ಲಿ? ಯಾರ್ದು ರದ್ದು ಮಾಡ್ತೀರಾ? ಎಸ್, ನೀವು ರದ್ದು ಮಾಡಬೇಕಾಗಿರುವುದು ಎಷ್ಟೋ ಬಿಲ್ಡಿಂಗ್ಗಳನ್ನ ಕಟ್ಕೊಂಡು ಆರಾಮಾಗಿ ಗೌರ್ಮೆಂಟ್ ಕೆಲಸದಲ್ಲಿ ಇತ್ಕೊಂಡು ಒಳ್ಳೊಳ್ಳೆ ಬಿಸ್ನೆಸ್ ಮಾಡ್ತಾ ಇರೋರ್ದು, ಕಾರು ಬೈಕು ಅಂತ ಇಟ್ಟಿರೋರ್ದು ಮೊದಲು ಕಟ್ಟು ಮಾಡಿ.
ಹಾ ಹೌದು, ಎಲ್ಲ ಇದೆ.
ಈ ಕೆ ವೈ ಸಿ ಮಾಡಿಸಿದವರು ಬನ್ನಿ, ಅಕ್ರಮ ಬಿ ಪಿ ಎಲ್ ಕಾರ್ಡಿಗೆ ಕತ್ತರಿ, ಶೀಘ್ರವೇ ಸರ್ಕಾರಕ್ಕೆ ವರದಿ. ಈ ಕೆ ವೈ ಸಿ ಮಾಡಿಸಿದವರು ಯಾರ್ಯಾರಿದ್ದಾರೆ ಅಂದ್ರೆ ಇಂಟರ್ನೆಟ್ ಕೆ ವೈ ಸಿ ಮಾಡಿಸ್ಬೇಕು. ಯಾವುದಕ್ಕೆ? ಬಿ ಪಿ ಎಲ್ ಕಾರ್ಡ್ಗೆ. ಅದನ್ನು ಮಾಡಿಸಿಲ್ಲ ಅಂದ್ರೆ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನು ಅದಕ್ಕೆ ಅಟ್ಯಾಚ್ ಮಾಡಿಸ್ಬೇಕು, ನಿಮ್ದು ಬ್ಯಾಂಕ್ ಡೀಟೇಲ್ಸ್ ಅನ್ನು ಅದಕ್ಕೆ ಅಟ್ಯಾಚ್ ಮಾಡಿಸ್ಬೇಕು. ಆರು ಲಕ್ಷದ ಹದಿನಾರು ಸಾವಿರದ ನೂರ ತೊಂಬತ್ತಾರು ಜನ ಇದಾರಂತೆ. ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ನಿಮ್ಗೆಲ್ಲ ಅಷ್ಟೊಂದು ಕೆಲಸನ? ನೀವೆಲ್ಲ ಅಷ್ಟೊಂದು ಬ್ಯುಸಿನಾ ಜೀವನದಲ್ಲಿ? ನೀವು ಒಂದು ಹತ್ತು ನಿಮಿಷ ಫ್ರೀ ಇಲ್ವಾ? ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷಕ್ಕಿಂತ ಅಧಿಕ ಆದಾಯ ಇರೋರು, ಬಿ ಪಿ ಎಲ್ ಕಾರ್ಡ್ ಹೊಂದಿರೋರು ಐದು ಲಕ್ಷದ ಹದಿಮೂರು ಸಾವಿರದ ಆರುನೂರ ಹದಿಮೂರು ಜನ ಇದ್ದಾರೆ.
ಹ್ಮ್
ಇವರು ಎಲ್ಲರದ್ದು ಕಿತ್ತಾಕ್ಬಿಡಿ.
ಹ್ಮ್
ಆಮೇಲೆ ಅಂತರರಾಜ್ಯ ಪಡಿತರ ಚೀಟಿದಾರರು, ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಠಿಕಾಣಿ ಉಡ್ಬಿಟ್ಟು ತಗೊಂಡ್ಬಿಟ್ಟಿದ್ದಾರೆ, ಐವತ್ತೇಳು ಸಾವಿರದ ಎಂಟುನೂರ ಅರವತ್ನಾಲ್ಕು ಜನರು ಕಿತ್ತಾಕ್ಬಿಡಿ. ಏಳುವರೆ ಎಕರೆಗಿಂತ ಜಾಸ್ತಿ ಇರುವವರಿಗೆ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಏಳುವರೆ ಎಕರೆಗಿಂತ ಜಾಸ್ತಿ ಇರೋರು ಸಾಯ್ಲಿ, ಬರ್ರಿ ಅಲ್ಲಿ ನಮ್ಮೂರಲ್ಲಿ ಚಿಕ್ಕಮಂಗ್ಳೂರಲ್ಲಿ ಹತ್ತು ಎಕರೆ ಮೇಲಿರೋರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಇದೆ. ಲಕ್ಷ ಲಕ್ಷ ದುಡಿತವೆ ಚಂದ್ರಕಲಾ, ನಾನು ಆಮೇಲೆ ಮಾತಾಡ್ತೀನಿ ಇದ್ರ ಬಗ್ಗೆ.
ಹೌದು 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 ಹೌದು.
ಕಮ್ಮ ಆರು ತಿಂಗಳಿಂದ ರೇಷನ್ ಪಡೆಯದವರಿದ್ದಾರೆ ಹತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ಮೂರು ಜನ.
ಹಾ
ರೇಷನ್ ಪಡೆಯದವರಿಗೆ ರೇಷನ್ ಕೊಡಿ, ಕಿತ್ತಾಕ್ಬಿಡಿ.
ಹ್ಮ್ ಹ್ಮ್
ಕಂಪನಿಗಳ ಡೈರೆಕ್ಟರ್ ಆಗಿರೋದ್ ಬಳಿಯೂ ಕೂಡ ಬಿ ಪಿ ಎಲ್. ಅಯ್ಯೋ, ಕಂಪನಿಗಳ ಡೈರೆಕ್ಟರ್ ಆಗಿರೋರ್ ಜೊತೆ ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತು ಜನ ಕಿತ್ ಒಗದಾಕ್ರಿ ಮೊದಲು. ಇಪ್ಪತ್ತೈದು ಲಕ್ಷ ವಹಿವಾಟು ಮೀರಿದವರ ಬಳಿಯೂ ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು ಜನರ ಹತ್ರ ಇದೆಯಂತೆ. ಅದು ರಾಜಕಾರಣಿಗಳ ಜೊತೆನೇ ಇರ್ತದೆ, ಅವ್ರದ್ದು ಕಿತ್ ಬಿಸಾಕಿ.
ಹ್ಮ್
ಆಮೇಲೆ ಮೃತ ಸದಸ್ಯರ ಹೆಸರಲ್ಲಿ ರೇಷನ್ ಕಾರ್ಡ್ಗಳು ಉಳ್ಕೊಂಡಿದ್ದಾವೆ. ಇನ್ನು ಸಾವಿರದ ನಾನೂರ ನಲವತ್ತಾರು ಮೃತ ಸದಸ್ಯರ ಹೆಸರಲ್ಲಿ ಉಳ್ಕೊಂಡಿದ್ದಾವೆ. ಇದು ನೀವು ಗೌರ್ಮೆಂಟ್ ಕೆಲಸ, ಅವ್ರು ಸತ್ತೋದ ಗೊತ್ತಾದ್ಮೇಲೆ ಏನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ?
ಹ್ಮ್
ಕಿತ್ ಬಿಸಾಕಿ ಯಾರು ಬಡವ್ರಿಗೆ ಕೊಡ್ರಿ. ಬನ್ನಿ ಈಗ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಬಹಳ ಮಜಾ ಇದೆ. B P L card subject ಅಂದ್ರೆ ನಂಗೆ ಬಹಳ ಇಷ್ಟ.
ಹೌದು
ಯಾಕಂತಂದ್ರೆ ಬಡವರ ಸಬ್ಜೆಕ್ಟ್ ಇದು.
ಹ್ಮ್
B P L card subject ನನಗೆ ಯಾಕೆ ಇಷ್ಟ ಅಂದ್ರೆ ಇದು ಬಡವರ ಸಬ್ಜೆಕ್ಟ್.
ಹೌದು ಹೌದು.
ಬಿ ಪಿ ಎಲ್ ಕಾರ್ಡ್ ಅನ್ನ ಮಾಡಿದ್ಯಾಕೆ? ಬಿಲೋ ಪಾವರ್ಟಿ ಲೈನ್ ಅಂತ ಹೇಳಿದ್ಯಾಕೆ?
ಲೈನ್
ಯಾಕೆ ಹೇಳಿದ್ದು? ಬಡತನ ರೇಖೆಗಿಂತ ಕೆಳಗೆ ಅಂತ ಹೇಳಿದ್ ಯಾಕೆ?
ಕೆಳಗಿರೋ ಹ್ಮ್
ಯಾಕೆ ಹೇಳಿದ್ದು ಅಂದ್ರೆ ಬಿ ಪಿ ಎಲ್ ಅಂತಂದ್ರೆ ಬಡವರಲ್ಲ, ಕಿತ್ತು ತಿನ್ನೋ ಬಡವರು ಅಂತ. ಅರ್ಥ ಆಯ್ತಾ ನಿಮ್ಗೆ? ಬಡವರು ಬೇರೆ, ಬಡತನ ರೇಖೆಗಿಂತ ನೋಡಿ, ಬಡತನ ಒಂದು ರೇಖೆ, ಅದರ ರೇಖೆಗಿಂತ ಕೆಳಗಿಳೋರು ಅಂದ್ರೆ ಇನ್ನೂ ಬಡವರು, ಅತಿಯಾದ ಬಡವರು, ಒಂದೊಂದು ಹೊತ್ತಿಗೆ ಊಟಕ್ಕೂ ಕಷ್ಟಪಡೋರು, ಕೂಲಿ ಕಾರ್ಮಿಕರು, ಒಂದಷ್ಟು ಜನ ರೈತರು.
ಜನ ಹ್ಮ್ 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 ಗಾರೆ ಕೆಲಸ ಮಾಡೋರು,
ಆ ರೈತರು ಅಂತಂದ್ರೆ ಪಾಪ ಅವ್ರಿಗೆ ಒಂದ್ ಎಕರೆ ಎರಡು ಎಕರೆ ಇರುತ್ತೆ, ಐದು ಎಕರೆ ಹಿಂಗೆ ಅದನ್ನು ಮಾಡಕ್ ಆಗ್ತಿರಲ್ಲ ಪಾಪ ಅವಕ್ಕೆ.
ಸಾಲ ಸೂಲ ಮಾಡಿ ಮಾಡ್ತಿರ್ತಾರೆ.
ಸಾಲ ಸೂಲ ಮಾಡಿ ಲಕ್ಷಾಂತರ ಸಾಲ ಮಾಡಿ ಮಾಡ್ತಿರ್ತಾರೆ. ಗಾರೆ ಕೆಲಸ ಮಾಡೋರು, ಬಿ ಬಿ ಎಂ ಪಿಲ್ ಕೆಲಸ ಮಾಡೋರು, ಒಂದಷ್ಟು ಜನ ಕೂಲಿ ಪೇಂಟರ್ಗಳು, ಕೂಲಿ ಕಾರ್ಮಿಕರು, ಆಮೇಲೆ ಒಂದಷ್ಟು ಜನ ಸ್ಲಮ್ ಅಲ್ಲಿರೋರು,
ಹ್ಮ್ ಹ್ಮ್ ಹೌದು, ನಿಜ. ಹ್ಮ್
ಒಂದು ಅಂದ್ರೆ ದಿನಗೂಲಿ ಅವ್ರದ್ದು ಪಾಪ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅವತ್ತಿನ ದುಡ್ದು ಅವತ್ತಿನ ಊಟಕ್ಕೆ.
ಅಂದ್ರೆ ಅವತ್ತಿಂದು ದುಡ್ದಿದ್ದೆಲ್ಲ ಅವತ್ತಿಂದ ಅಷ್ಟೇ ಅಷ್ಟೇ
ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತು, ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತು, ಅವನಿಗೆ ಏನೋ ಹುಷಾರ್ ತಪ್ಪಿತು ಅಂತಂದ್ರೆ ಅವನ ಹತ್ರ ಕಾಸಿರಲ್ಲ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಅವನ್ನ ಉಳಿಸ್ಕೊಳ್ಳೋಕೆ ಬದುಕಿಸ್ಕೊಳ್ಳೋಕೆ.
ಏನು. ಹೌದು,
ಅಂತವರಿಗೆ ಕೊಟ್ಟಿದ್ದು ಬಿ ಪಿ ಎಲ್. ಏನ್ರಿ ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಏನ್ ಮಹಾನಾ? ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಚಿನ್ನದ ಮೊಟ್ಟೆ. ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಚಿನ್ನದ ಮೊಟ್ಟೆ. ಎಲ್ಲರ ತಲೆಯಲ್ಲೂ ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಏನು? ಆ ಹತ್ತು ಕೆಜಿ ಅಕ್ಕಿ ಕೊಡ್ತಾರೆ, ಸೀಮೆಣ್ಣೆ ಕೊಡ್ತಾರೆ, ಆಮೇಲೆ ಸೋಪ್ ಕೊಡ್ತಾರೆ, ಎಣ್ಣೆ ಕೊಡ್ತಾರೆ.
ಅಕ್ಕಿ. ಹ್ಮ್
ಅಲ್ಲ, ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಕೆಲವರು ಅದೇ ಅನ್ಕೊಂಡ್ಬಿಟ್ಟಿದ್ದೀರಾ, ಹತ್ತು ಕೆಜಿ ಅನ್ನಭಾಗ್ಯ ನಮ್ಮ ಸಿದ್ದರಾಮಯ್ಯನವರು ಕೊಟ್ಟಿರೋದು, ಅನ್ನಭಾಗ್ಯ ಯೋಜನೆ ಸಿಗುತ್ತೆ.
ಹ್ಮ್ ಹೌದು
ಅಷ್ಟೇ ಅಲ್ಲ, ಬಿ ಪಿ ಎಲ್ ಕಾರ್ಡ್ ಬಳಕೆಯಾಗೋದೇ ಕಷ್ಟ ಕಾಲದಲ್ಲಿ, ಆಸ್ಪತ್ರೆಗಳಲ್ಲಿ, ಶಿಕ್ಷಣ ವ್ಯವಸ್ಥೆಯಲ್ಲಿ,
ಹೌದು ಹೌದು, ಎಲ್ಲಾ ರಂಗದಲ್ಲೂ ಕೂಡ ಇದು.
ಆಯ್ತಾ?
ಹ್ಮ್
ಬಿ ಪಿ ಎಲ್ ಕಾರ್ಡ್ ಬೇಕಾಗಿರೋದೇ ಅಲ್ಲಿ. ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿ ಯಾರೋ ಬಡವನಿಗೆ, ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಇರೋನಿಗೆ ಹೆಚ್ಚು ಕಮ್ಮಿ ಆಯಿತು, ತಗೊಳ್ಳಿ ಬಿ ಪಿ ಎಲ್ ಕಾರ್ಡ್ ತೋರಿಸಿ, ನಿಮಗೆ ಫ್ರೀಯಾಗಿ ಉಚಿತವಾದಂತಹ ಚಿಕಿತ್ಸೆ ಕೊಡಿ.
ಹ್ಮ್ ಚಿಕಿತ್ಸೆಯನ್ನು ಪಡ್ಕೋಬಹುದು.
ಯಶಸ್ವಿನಿ ಕಾರ್ಡ್ ಅಂತ ಕೊಡ್ತಾರೆ, ಗೊತ್ತಾ ನಿಮಗೆ? ಹೆಲ್ತ್ ಪರ್ಪಸ್ ಇಂದ ಕೊಡೋದು ಯಶಸ್ವಿನಿ ಕಾರ್ಡ್.
ಹ್ಮ್ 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 ಕೇಳಿದ್ವಿ.
ಯಶಸ್ವಿನಿ ಕಾರ್ಡ್ ಅನ್ನ ಮಾಡಬೇಕು ಅಂದ್ರೆ ಕೇಳೋದೇನು ಇವರು? B P L card.
B P L Card ಅನ್ನ,
Aadhaar card ಮಾಡಕ್ ಕೇಳೋದೇನು?
ಬಿ ಪಿ ಎಲ್ ಕಾರ್ಡ್ ಅನ್ನ,
ಪಾನ್ ಕಾರ್ಡ್ ಮಾಡಕ್ ಕೇಳೋದೇನು ಆಧಾರ್ ಕಾರ್ಡ್ ಜೊತೆಗೆ?
B P L card,
ಎಲ್ಲದಕ್ಕೂ ಬಿ ಪಿ ಎಲ್ ಕಾರ್ಡ್ ಬೇಕು, ಎಲ್ಲದಕ್ಕೂ ಬೇಕು, ಎಲ್ಲದಕ್ಕೂ. ಆಸ್ಪತ್ರೆಗೆ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತೀರಾ ನೀವು ಅಲ್ವೇ? ಹತ್ತು ರೂಪಾಯಿ ಕೊಡ್ತೀರಾ, ಕೊಟ್ಬಿಟ್ಟು ಒಂದು ಇಟ್ಕೊಡ್ತಾರೆ ಅವ್ರು, ಚೀಟಿ ಕೊಡ್ತಾರೆ, ಅದನ್ನೇ ಒಂದು ತಿಂಗಳು ಇಟ್ಕೊ ಉಜ್ಬೋದು ನೀವು ಡಾಕ್ಟರ್ ತೋರ್ಸಕ್ಕೆ. ಅದನ್ನ ಕೊಡಬೇಕು ಅಂದ್ರೆ ಏನ್ ಕೇಳ್ತಾರೆ?
B P L card.
B P L card ಕೇಳ್ತಾರೆ. So B P L card ಇದೆಯಲ್ಲ, ಇದು ಒಂದು ಚಿನ್ನದ ಮೊಟ್ಟೆ ಇದ್ದಂಗೆ. ಇದನ್ನ ಇಟ್ಟುಕೊಂಡು ಯಾರ್ಯಾರು ಇಲ್ಲಿ ಒಂದೂವರೆ ಲಕ್ಷಕ್ಕಿಂತ ಅಧಿಕ ಆದಾಯ ಇರೋ ಐದು ಲಕ್ಷದ ಹದಿಮೂರು ಸಾವಿರ ಜನ ನೀವೇನಿದ್ದೀರಲ್ಲ, ನೀವುಗಳು ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ ಒಬ್ಬೊಬ್ಬರಿಗೆ, ತಗೊಳ್ತಾರೆ, ಏನ್ ತಿಂತಾರ ಅದನ್ನ?
ಹ್ಮ್ ಎಷ್ಟು? ಹ್ಮ್ ಇಲ್ಲ, ಮಾರ್ಕೊಳ್ತಾರೆ.
ಇಲ್ಲ, ಯಾರಿಗೋ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಮಾರ್ಕೊಳ್ತಾರೆ.
ಓಹೋ,
ಅಂದ್ರೆ ಸಿದ್ದರಾಮಯ್ಯನವರ ಯೋಜನೆ ಅನ್ನದಾನ, ಯಾರೂ ಕೂಡ ಹಸುವಿನಿಂದ ಬಳಲಬಾರದು ಅಂತೇಳಿ ಕೊಟ್ಟಂತ ಸಿದ್ದರಾಮಯ್ಯನವರ ಅತ್ಯುತ್ತಮ ಯೋಜನೆ ರೀ.
ಬರಬಾರ್ದು.
ನಾನು ಅದನ್ನ ಓಪನ್ ಆಗಿ ಹೇಳ್ತೀನಿ, ನಾನು ಅದ್ರ ನನಗೆ ಇದ್ರಲ್ಲಿ ಪ್ರೌಡ್ ಫೀಲ್ ಇಂದ ಹೇಳ್ತೀನಿ.
ತುಂಬಾ ಪ್ರೌಡ್ ಫೀಲ್ ಇದೆ ಆಕ್ಚುಲಿ ನಿಮ್ಗೆ. ಹೌದು ಹೌದು,
ಅತ್ಯುತ್ತಮ ಯೋಜನೆ ಸಿದ್ದರಾಮಯ್ಯನವರ ಅನ್ನ ಯೋಜನೆಯನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿರುವಂತಹ ಇವರು, ಇವರ ಬಿ ಪಿ ಎಲ್ ಕಾರ್ಡ್ ಅನ್ನ ಕಿತ್ತು ಬಿಸಾಕ್ರಿ, ಕಿತ್ತು ಬಿಸಾಕ್ರಿ.
ಹತ್ತು ಲಕ್ಷ. ಎಸ್.
ಯಾರ್ಯಾರು ಅವರು? ಈ ಐದು ಲಕ್ಷದ ಹದಿಮೂರು ಸಾವಿರ ಜನ ಇದಾರಲ್ಲ, ಆರ್ನೂರ ಹದಿಮೂರು ಜನ ಇವರು.
ಹ್ಮ್
ಆಮೇಲೆ ಏಳುವರೆ ಎಕರೆಗಿಂತ ಜಾಸ್ತಿ ಇರೋ ಮೂವತ್ಮೂರು ಸಾವಿರ ಜನರು. ಏಳುವರೆ ಎಕರೆ ಅಂತಂದ್ರೆ ಅದನ್ನ ಒಂದ್ ಎಕರೆ ಇದ್ರೆ ಮಾಡೋದ್ ಕಷ್ಟ.
ಹೌದು.
ಅವ್ರು ಬಡವರು ಅಂತಂದ್ರೆ ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ನಿಭಾಯಿಸೋಕ್ಕಾಗಲ್ಲ. ಏಳುವರೆ ಎಕರೆ ಇದೆ ಅಂದ್ರೆ ಅವ್ರು ಮಾಡೋ ಕೆಪಾಸಿಟಿ ಅವರಿಗೆ ಆ ಇದನ್ನ ಆ ಏಳುವರೆ ಎಕರೆ ಜಮೀನನ್ನು ಕೂಡ ಅವರಿಗೆ ನಿಭಾಯಿಸೋ ಕೆಪಾಸಿಟಿ ಇದೆ ಅಂತ ಅರ್ಥ. ಅಂದ್ರೆ ಅವ್ರು ಬಡವರಾ?
ಹೌದು ಹೌದು, ಇದೆ ಇದೆ. ಹ್ಮ್
ಅಲ್ಲ. ಕಾರು ಬೈಕು ಇಟ್ಕೊಂಡವ್ರ ಹತ್ರ ಎಲ್ಲ ಬಿ ಪಿ ಎಲ್ ಕಾರ್ಡ್ ಇದೆ ಇವತ್ತು. ಏನು ಅಯ್ಯಪ್ಪ, ನಮ್ಮೂರಲ್ಲೇ ನೋಡ್ಬೇಕು.
ಹ್ಮ್
ನಮ್ಮೂರು ಚಿಕ್ಕಮಗಳೂರು ಮಲ್ನಾಡು ಭಾಗದಲ್ಲಿ ಒಳ್ಳೊಳ್ಳೆ ಡೂಪ್ಲೆಕ್ಸ್ ಮನೆಗಳನ್ನ ಕಟ್ಕೋತಾ ಇದ್ದಾರೆ, ಒಳ್ಳೊಳ್ಳೆ ಕಾರು ಬೈಕು ಎಲ್ಲ ಇಟ್ಕೊಂಡವ್ರೆ.
ಕಾರು ಬೈಕು ಎಲ್ಲ ನಿಲ್ಸಿರ್ತಾರೆ. ಹೌದು,
ಏನ್ ತಗೊಳಪ್ಪ, ಸೊಸೈಟಿಗೆ ಅಕ್ಕಿ ತಗೊಳಕ್ ಹೋಗೋದಂದ್ರೆ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟಿರ್ತಾರೆ.
ಫಸ್ಟ್ ಅಲ್ಲೇ ನಿಂತಿರ್ತಾರೆ.
ಹ್ಞೂ, ಅದಕ್ಕೆ ಒಬ್ಬ ಸೊಸೈಟಿಲಿ ಹೋಗಿ ಅಕ್ಕಿ ತಗೊಳ್ಳೋದಂದ್ರೆ down to earth.
ಹ್ಮ್
Hmm, down to earth. Queue ಅಲ್ಲಿ ನಿಂತ್ಕೊಂಡು ಮೂಟೆ ಒತ್ಕೊಂಡೇ ಬಂದ್ಬಿಡ್ತಾರೆ ಬೇಕಾದ್ರೆ ರೋಡಲ್ಲೇ.
ಆಮೇಲೆ ಪ್ರೆಸ್ಟೀಜು.
ಹಾ, ಆಮೇಲೆ ಮತ್ತೆ ಅದು ಅದು ಬೇರೆ, ಅದು ಬೇರೆ. ಸೊಸೈಟಿಗೆ ಹೋಗಿ ಅಕ್ಕಿ ತಗೊಬರೋ ವಿಚಾರದಲ್ಲಿ ಯಾವ ಪ್ರೆಸ್ಟೀಜು ಇಲ್ಲ, ಯಾವ ಕುಕ್ಕರು ಇಲ್ಲ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಇವ್ರದ್ದು ಭಯಂಕರ. ಆ ನೋಡ್ಬೇಕು ಹೆಂಗೆ ಅಂತೇಳಿ ಒಂದಷ್ಟು ಜನ ಇದ್ದಾರೆ. ಆಮೇಲೆ ಕಂಪನಿಗಳ ಡೈರೆಕ್ಟರ್ ಆಗಿದ್ದಾರೆ. ಕಂಪನಿಗಳ ಡೈರೆಕ್ಟರ್ಗೆ ಎಷ್ಟು ಕೊಡ್ತಾರೆ ಸಂಬಳ? ಎಲ್ಲ ಒಂದ್ ಲಕ್ಷದ ಮೇಲೆ ಇರ್ತದೆಲ್ಲ director ಅಂದ್ರೆ, ಆಯ್ತಾ?
ಹೌದೌದು, above one and half lakhs. ಹ್ಮ್
ನಿಮ್ಗಳಿಗೆ ತಿಂಗಳಿಗೆ ಒಂದೂವರೆ ಲಕ್ಷ ತಗೊಂಡು ನಿಮಗೆ ಹಸಿರು ಕಾರ್ಡ್ ಬೇಕಾ? ಹಾ, ಹಸಿರು ಕಾರ್ಡು ಬಾ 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 ಬಾ.
ಅಂಥವ್ರನ್ನ ನೀವು ಗುರ್ತಿಸಿಲ್ಲ ಅನ್ನೋದೇ ಬೇಜಾರು.
ಆಮೇಲೆ ಇಪ್ಪತ್ತೈದು ಲಕ್ಷ ವಹಿವಾಟು ಮಾಡ್ತಾರಲ್ಲ ಈ ಬಿಸ್ನೆಸ್ ಮಾಡೋರು, ಇವ್ರ ಹತ್ರ ಎರಡೂವರೆ ಸಾವಿರ ಜನರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆಯಂತೆ. ಯಾಕೆ ಈ ಲಿಸ್ಟ್ ಸಿಕ್ಕಿದೆ ಅಂತಂದ್ಮೇಲೆ ಕ್ಯಾನ್ಸಲ್ ಮಾಡಕ್ ನಿಮಗೆ ದಮ್ಮಿಲ್ವಾ?
ಹ್ಮ್ ಧೈರ್ಯ ಇಲ್ಲ ಆಕ್ಚುಲಿ.
ಇದಕ್ಕೆ ಏನು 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 ಹಂಗಾದ್ರೆ?
ಇವರೇ ಟೈಅಪ್ ಆಗ್ಬಿಟ್ಟಿರ್ತಾರೆ.
ಎಸ್, ಓಕೆ, ಕತ್ರಿ ಹಾಕಿ. ಆದ್ರೆ ಬಡವ್ರದಕ್ಕೆ ಕತ್ರಿ ಹಾಕ್ಬಿಡಿ ನೀವು.
ಹಾ,
ನೀವು ರದ್ದು ಮಾಡಿರೋದೆಲ್ಲ ಆಲ್ಮೋಸ್ಟ್ ಬಡವ್ರದ್ದು ರದ್ದು ಮಾಡಿದ್ರಿ ಲಾಸ್ಟ್ ಟೈಮು.
ತುಂಬಾ ಜನ ಇಲ್ಲ.
ಬಡವರದ್ದು ರದ್ದು ಮಾಡ್ತಾ ಇದ್ದೀರಾ ನೀವು. ಬಡವರದ್ದು ರದ್ದು ಮಾಡಬೇಡಿ, ಶ್ರೀಮಂತರದ್ದು ರದ್ದು ಮಾಡಿ. ಅರ್ಥವಾಯ್ತಾ ಸರ್ಕಾರ?
ಹ್ಮ್.
ಓಕೆ.